ನಾನೇನ್ ಹೇಳದೆ, ನಾನು ಕೊಟ್ಟಿಲ್ಲ ಮೇಡಮ್.
ಕೊಡ್ಬೇಕಿತ್ತ?
ನಾನೇನಂದೆ, ಕತ್ಲಲ್ಲ ಅವನು ಕಾಣಿಸಲ್ಲ ಅಂದ್ರು. ನಾನು ಹೇಳ್ದೆ, ಪ್ರತಾಪ್ ಸಿಂಹ ಕತ್ಲಲ್ಲಿ ನನ್ನನ್ನ ನೀನ್ ಹುಡ್ಕೋ ಅವಶ್ಯಕತೆ ಏನಿದೆ,
ಏಟಿಗೆ ಎದುರೇಟು.
ನಿನಗೆ ಅಷ್ಟು ಬರಗಾಲ ಬಂದಿದ್ಯಾ ಅಂದೆ. ಇದರ ಅರ್ಥ ಏನು? ಕತ್ಲಲ್ಲಿ ಜನರಲ್ ಆಗಿ ಕರಡಿಗಳು ಹುಡ್ಕೋದು.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಡಬಲ್ ಮೀನಿಂಗ್ ಅರ್ಥ ಮಾಡ್ಕೊಂಡ್ರೆ ನಾನೇನ್ ಮಾಡ್ಲಿ?
ಅಂದ್ರೆ ಅವರು ಡಬಲ್ ಮೀನಿಂಗ್ ಅರ್ಥ ಮಾಡ್ಕೊಂಡು ಇಲ್ಲಿ ತನಕ ತಂದ್ರು ಅನ್ನೋದು ನಿಮ್ಮ.
ಆ ಅವ್ರಿಗೆ ಅವರು ಎಲ್ಲಾದ್ರಲ್ಲೂ ಡಬಲ್ ನೋಡ್ತಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲ.
ಹಿಂಗಾಗಿದ್ದು ಕತ್ಲಲ್ಲಿ ಕಾಣಿಸಲ್ಲ, ಏನೋ ಮುಳ್ಳಂದಿ ಬಾಯಿಗೆ ಬಂದಿದ್ ಮಾತಾಡ್ದ. ನನ್ನ ಕಲರ್ ಬಗ್ಗೆ, ನನ್ನ ಅಪಿಯರೆನ್ಸ್ ಬಗ್ಗೆ ಮಾತಾಡ್ತಾನೆ.
ಈಗ್ಲೂನು ನೀವು ಮತ್ತೆ ಇದನ್ನ ಬೇರೆ ಒಂದು ತಿರುವು ಕೊಡ್ತಾ ಇದ್ದೀರಾ, ಇದಕ್ಕೊಂದು ಟರ್ನ್ ಕೊಡ್ತಿದ್ದೀರಾ ಈ ವಿವಾದಕ್ಕೆ.
ನಾನು ತಿರುವೇನ್ ಕೊಡ್ ಮೇಡಮ್, ಇಲ್ಲಿ ರಾಜಕಾರಣದಲ್ಲಿ ಆತನ್ ನಿಲ್ಸಿದ್ರೆ ನಾನು ನಿಲ್ಲಿಸ್ತೀನಿ, ಬಟ್ ನನ್ನೆಂಡಿಂದ ನಾನಂತೂ ನಿಲ್ಸಲ್ಲ.
ಯಾಕೆ ಈ ಸ್ಪರ್ಧೆ? ಅವ್ರು ನಿಲ್ಲಿಸ್ಲಿ, ನಾನು.
ನೋ, ನಾನು ಒಂದು ಡಿಸ್ಕಷನ್ ಸ್ಟಾರ್ಟ್ ಆದಾಗ ಐಡಿಯಾಲಜಿಕಲಿ ಫೈಟ್ ಮಾಡ್ಗುರು, ನಮ್ಗೆ ಡಾಕ್ಯುಮೆಂಟೇಶನ್ ಕೊಡಿ, ರಿಜಿಸ್ಟ್ರೇಷನ್ ಕಾಪಿ ಕೊಡಿ, ನಿಮ್ಗೆ ಅಸೆಟ್ಸ್ ಹೆಂಗ್ ಬಂತು ಅಂತ ಹೇಳಿದ್ರೆ ಅಪ್ಪನ್ ಗುಟ್ಟಿದ್ಯಾ ಅಂದ್ರೆ
ಇನ್ನೊಂದು ಸಲ ಇಂಥ ಮಾತಾಡದೆ ಅಂದ್ರೆ ನಾನು ಕಠಿಣಾಗಬೇಕಾಗತ್ತೆ.
ಸರ್, ನಿಮ್ಮ ಈ ಸೈದ್ಧಾಂತಿಕ ವಾಕ್ಸಮರ ತಂದೆ ತಾಯಿ ತನಕ ಹೋದ್ರೆ ಜನ ಜನ ಏನ್ ತಿಳ್ಕೋಬೇಕು ಸರ್?
ಅದು Pratap Simha. No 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 ma'am, no. ನಾನು
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಹೇಳೋದು ಪ್ರತಾಪ್ ಸಿಂಹ, ನಾನು ಪ್ರತಾಪ್ ಸಿಂಹಗೆ ಅವಮಾನ ಆಗುವ ಹೇಳಿಕೆ ಏನಾದ್ರೂ ಕೊಟ್ಟಿದ್ದೀನ? ನೀವೀಗ ಯಾರಾದ್ರೂ ಗಲಾಟೆ ಮಾಡಿದ್ರೆ, ಗಲಾಟೆಗೆ ಬಂದ್ರೆ ಆಸ್ತಿಯಲ್ಲಿ ಭಾಗ ಬೇಕಾ ಅಂತ ಜನರೆಲ್ಲ ಆಡು ಭಾಷೆಯಲ್ಲಿ ನಾವು ಮಾತಾಡಲ್ವಾ? ಆತನು ಡೈರೆಕ್ಟ್ ಆಗಿ ನಮ್ಮ ಅಪ್ಪ ಅಲ್ಲಿಗೆ ಬಂದಿದ್ದಿದ್ರೆ ಅಂದ್ರೆ, ನಿಮ್ಮ ಅಪ್ಪ ಅಮ್ಮ ಒಳ್ಳೆಯವರ ಸಿಂಹ, ಅವ್ರು ಮಾಡಿದ್ ಒಂದೇ ಮಿಸ್ಟೇಕ್ ನಿನಗೆ ಜನ್ಮ ಕೊಟ್ಟಿದ್ದು. ಅವ್ರ ತಂದೆ ತಾಯಿ ಒಳ್ಳೆಯವರು ಮೇಡಮ್, ನಾನು ಗೌರವಿಸ್ತೀನಿ, ಆದ್ರೆ ಇವ್ರಿಗೆ ಜನ್ಮ ಕೊಟ್ಟು ಅವ್ರು ತಪ್ಪು ಮಾಡಿದ್ರು.
ಮತ್ತೆ ನೀವು ಮತ್ತೆ ನೀವು ತಂದೆ ತಾಯಿ ವಿಷಯಕ್ಕೇನೆ ಹೋಗೋ ಅವಶ್ಯಕತೆ ಇದೆಯಾ?
ನೋ ನೋ, ನಾನು ಹೇಳೋದು ಆತನ್ನ ನೋ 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 ಜನ ಮೇಡಮ್, ಜನ ಮೇಡಮ್ ಒಂದು ಕೆಲಸ, ನೀವು ನಿಮ್ ಚಾನೆಲ್ ಮುಖ, ನಿಮ್ ಚಾನೆಲ್ ನೋ ನೋ ನಿಮ್.
ಇಬ್ಬರು ರಾಜಕಾರಣಿಗಳು, ಜನಪರ ವಿಷಯಗಳ ಬಗ್ಗೆ ಚರ್ಚೆ ಆಗ್ಬೇಕು, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ಬೇಕು. ಅದು ಬಿಟ್ಟು ನೀವು ತಂದೆ ತಾಯಿ ಬಗ್ಗೆ ಚರ್ಚೆ ಮಾಡ್ಕೊಂಡ್ರೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.